ಮತ್ತು ನಾವೇನ ನೀರು ನೋಡಂಗೆ ಕಾಣಂಗಿಲ್ಲ ರೀ. ನಮಗೆ ದೌಡ್ರಿ ನೀರು ಕೊಡ್ರಿ, ನಿಮ್ಮ ಪುಣ್ಯ ಹತ್ತಲಿ, ನಾವು ಕಣ್ಣಲ್ಲೇ ನೋಡ್ತೀವಿ. ರೀ ನೀರು ಅನ್ಕ ನಾವು ಹಾದಿ ನೋಡತ್ತೀವಿ, ನೀರು ಅನ್ಕ ಬರಂಗಿಲ್ಲ. ನಮ್ಮ ಅವಶ್ಯಕನ ಆಗೈತಿ, ನಮ್ಮ ಕಣ್ಣಲ್ಲೇ ನೀರು ನೋಡೋದು ಆಗಂಗಿಲ್ಲ ರೀ. ರೀ ಹಿಂಗಾಗೈತಿ. ಹಾಂ, ನಾಲ್ಕು ಪತ್ರ 8 ವಯಸ್ಸು ಚಾಲು ಐತಿ. ಮತ್ತು ನಾವೇನ ನೀರು ನೋಡಂಗೆ ಕಾಣಂಗಿಲ್ಲ ರೀ. ಏನ್ರಿ ನಮ್ಮ ಮ್ಯಾಲೆ ಕಳ್ಕಳಿ ಇತ್ತಂದ್ರೆ ರೀ, ದಯಾಮಯ ಇತ್ತಂದ್ರೆ ನಮಗೆ ದೌಡ್ರಿ ನೀರು ಕೊಡ್ರಿ, ನಿಮ್ಮ ಪುಣ್ಯ ಹತ್ತಲಿ, ನಾವು ಕಣ್ಣಲ್ಲೇ ನೋಡ್ತೀವಿ, ಕೇಳ್ತೀವಿ.
ಬರ್ತಾವತ್ತ ಎಲ್ಲ ಜೋಳಗಳು ಒಣಗಿ ಹೊಂಟಾವ ಈಗ. ಮತ್ತೆಲ್ಲ ಬರ್ತಾವ ಹಾದಿ ನೋಡ್ಕೋತ ಮುಗೋದು ಭವಿಷ್ಯನ ಆತು ನಮ್ದು. ನೋಡ್ರಿ ಏನ್ ವ್ಯವಸ್ಥೆ ಮಾಡ್ರಿ ಅಂತ ಹೇಳುದು, ಮತ್ತೇನೈತಿ ಹೇಳಿ. ನಾವು ಒಂದ್ ಜರ ಕಣ್ಣಲ್ಲಿ ನೋಡೋ ಹಂಗೆ ಮಾಡ್ರಿ, ವಯಸ್ಸು ಆಗೈತಿ ನಮ್ದು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.